Ayodhya religious trust ಹಾಗೂ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ರಿಲೀಜಿಯಸ್ ಟ್ರಸ್ಟ್ ಇವರೆರಡು ಒಟ್ಟಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಅಭಿಯಾನವನ್ನು ಕಣ್ಣೂರಿನಿಂದ ಉಡುಪಿ ಜಿಲ್ಲೆಯ ಶಿರೂರಿನವರೆಗೆ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿತ್ತು.
ನಮ್ಮ ಶ್ರೀ ಪ್ರತ್ಯಕ್ಷ ಪರಿವ್ರಾಜಕ ತಿರುಕ ಬ್ರಹ್ಮರ್ಷಿ ವೇದಕೃಷಿಕ ಕೆ.ಎಸ್. ನಿತ್ಯಾನಂದ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಈ ಪ್ರಕೃತಿ ವಿಕೋಪವನ್ನು ತಡೆಯಲು ಹಾಗೂ ನಮ್ಮ ಕರಾವಳಿ ಪ್ರದೇಶವನ್ನು ಉಳಿಸಲಿಕ್ಕೋಸ್ಕರ ಇಲ್ಲಿ ಕೈಗೊಂಡಂತಹ ಈ ಪಾರಾಯಣ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ 108 ಸ್ಥಳದಲ್ಲಿ, ಅಂದರೆ ಕರಾವಳಿ ಪ್ರದೇಶದಲ್ಲಿ ಇವತ್ತಿನ ದಿವಸ ಎಷ್ಟೋ ಜನ ತಮ್ಮ ಸಹಭಾಗಿತ್ವದಲ್ಲಿ ಒಂದೊಂದು ಕಡೆಯೂ ಇಷ್ಟೊಂದು ಜನ ಮಂದಿ ಬಂದು ಇದನ್ನು ನಡೆಸಿಕೊಟ್ಟಿದ್ದಾರೆ. ಇದು ನಾವೆಲ್ಲ ಧನ್ಯರು.
श्रीवत्साङ्कं कौस्तुभोद्भासिताङ्गं
ಶಿಷ್ಟಕೃಚ್ಛುಚಿ ಸಿದ್ಧಾರ್ಥ ಸಿದ್ಧಿ ಸಂಕಲ್ಪ ಸಿದ್ಧಿದ ಸಿದ್ಧಿ ಸಾಧನ ವೃಷಾಹಿ ವೃಷಭೋ ವಿಷ್ಣುರ್ವೃಷಪರ್ವಾ ವೃಷೋದರಃ ವರ್ಧನೋ ವರ್ಧಮಾನಶ್ಚ ವಿವಿಕ್ತ ಕೃತಿಸಾಗರಃ.
आदिभूताय भूभृते अनेकरूपरूपाय विष्णवे प्रभविष्णवे.
ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಜನಮಾನಸಕ್ಕೆ ಮುಟ್ಟುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಈ ಸಮಿತಿ ಮಾಡಿದೆ. ಸುಮಾರು ನೂರಾರು ಕಡೆಗಳಲ್ಲಿ ಹೊಸದಾಗಿ ಕಲಿಯುವವರಿಗೆ ತರಗತಿಯನ್ನು ನಡೆಸಿ ಅವರಿಗೆ ವಿಷ್ಣು ಸಹಸ್ರನಾಮದ ಸ್ತೋತ್ರವನ್ನು ಕಲಿಸಲಿಕ್ಕಾಗಿದೆ. ಶ್ರೀ ಕ್ಷೇತ್ರದಿಂದ ಎಲ್ಲ ಕಡೆಗೆ ಹೋಗಿ ಅವರಿಗೆ ಕಲಿಸುವಂಥ ವ್ಯವಸ್ಥೆ ಮಾಡಿದೆ. ಎಲ್ಲೆಲ್ಲಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಗೊತ್ತಿರುವವರಿದ್ದಾರೋ ಅವರನ್ನು ಇದಕ್ಕೆ ಜೋಡಿಸಿಕೊಂಡಿವಿ. ಹೀಗೆ ಹಳೆಬೇರು ಹೊಸ ಚಿಗುರು ಎಂಬಂತೆ ಹಳಬರನ್ನು ಹೊಸಬರನ್ನು ಎಲ್ಲರನ್ನೂ ಈ ಒಂದು ವಿಷ್ಣು ಸಹಸ್ರನಾಮ ಪಠಣದ ಈ ಒಂದು ಜ್ಞಾನ ಸಮುದ್ರದ ಹೆದ್ದರೆಗೆ ಜೋಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಈ ಸಮಿತಿಯನ್ನು ಮಾಡಿತು.
ಪದ್ಮನಿಭೇಕ್ಷಣ ಪದ್ಮನಾಭೋರವಿಂದಾಕ್ಷ ಪದ್ಮಗರ್ಭ ಶರೀರಭೃತ ಮಾರ್ದಿರುದ್ಧೋ ವೃದ್ಧಾತ್ಮ ಮಹಾಕ್ಷೋ ಗರುಡಧ್ವಜಃ ಅತುಲಶರಭೋ ಭೀಮಃ ಸಮಯಜ್ಞೋ ಹವಿರ್ಹರಿ ಸರ್ವಲಕ್ಷಣ ಲಕ್ಷಣ್ಯೋ ಲಕ್ಷ್ಮೀವಾನ್.
ಸಮಾಜಕ್ಕೆ ಒಂದು ಕರೆ ಕೊಟ್ಟಿತ್ತು. ಸಮುದ್ರ ದಡದಲ್ಲಿ ಪ್ರಕೃತಿಯ ವಿಕೋಪ ವಿನಾಶಕ್ಕಾಗಿ, ಆತ್ಮೋನ್ನತಿಗಾಗಿ ವಿಷ್ಣು ಸಹಸ್ರನಾಮ ಪಠನ ಮಾಡಬೇಕು ಅಂತೇಳಿ. ಇವತ್ತು ನಾವು 108 ಸಂಕಲ್ಪ ಮಾಡಿದ್ವಿ. 162 ಕಡೆಗೆ ಈ ರೀತಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಣ ಆಗ್ತಾ ಇದೆ. ಅದರಲ್ಲೂ ಅದೃಷ್ಟವಶಾತ್ ನಾವು 108 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಹೇಳಿದ್ವಿ. 108 ಕಡೆಗೆ 108 ಜನರ ಗುಂಪು 108 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಪಾರಾಯಣ ಮಾಡಿದ್ವಿ. ಇದು ನಮ್ಮ ಯಾರ ವೈಯಕ್ತಿಕಕ್ಕಲ್ಲ, ರಾಷ್ಟ್ರ ಉನ್ನಯನಕ್ಕೆ, ಧರ್ಮ ಜಾಗೃತಿಗೆ ಮತ್ತು ಸಮಾಜದಲ್ಲಾಗುವಂಥ ವಿಕೃತಿಯನ್ನ, ಸಮಾಜದ ವಿಕೋಪವನ್ನ ತಡೆಗಟ್ಟು ಈ ಪ್ರಕೃತಿ ನಮ್ಮನ್ನ ಸದಾ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಈ ಒಂದು ಅಭಿಯಾನವನ್ನು ಹಮ್ಮಿಕೊಂಡ್ವಿ.
ಈ ಕಲಿಯುಗದಲ್ಲಿ ಇಂತಹ ವಿಶೇಷಗಳು ನಡೆಯಬೇಕು. ನಾವು ಮುಂದಿನ ಪೀಳಿಗೆಗೆ ನಮ್ಮ ಪರಂಪರೆ ಹಾಗೂ ನಮ್ಮ ಸನಾತನ ಧರ್ಮದ ನಿಲುವನ್ನು ಇನ್ನೂ ಸುಭದ್ರಪಡಿಸಬೇಕು. ಇದೊಂದು ನಮ್ಮ ಕಿರು ಪ್ರಯತ್ನ. ನಮಗನ್ಸುತ್ತೆ ಶ್ರೀ ಮಹಾವಿಷ್ಣು ದೇವರು ಇಲ್ಲಿ ಬಂದು ನಮ್ಮನ್ನೆಲ್ಲ ಹರಿಸಿದ್ದಾರೆ, ನಮ್ಮ ಪಾರಾಯಣವನ್ನು ಸ್ವೀಕರಿಸುತ್ತೆ ಅಂದ್ಕೊಂಡಿನಿ. ಇಲ್ಲಿ ಎಲ್ಲರೂ ಪಾಲ್ಗೊಂಡ ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ಭಕ್ತವೃಂದಗಳಿಗೂ, ಎಲ್ಲರಿಗೂ ಶಿರೂರು ಮತ್ತು ಹಾಗೂ ಕಾಸರಗೋಡಿನವರೆಗೂ ಹಾಗೂ ಬೇರೆ ಬೇರೆ ಕಡೆಗಳಿಂದ ಬಂದಂತಹ ಎಲ್ಲ ಭಕ್ತಾದಿಗಳು ನಮ್ಮ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಟ್ರಸ್ಟ್ ಹಾಗೂ ಶ್ರೀ ಅಯೋಧ್ಯ ಟ್ರಸ್ಟ್ ಪರವಾಗಿ ನನ್ನ ಅನಂತಾನಂತ ವಂದನೆಗಳು. ಹೀಗೆ ಕೈ ಜೋಡಿಸಿ ನಮ್ಮ ನೆಲವನ್ನು, ನಮ್ಮ ಜನವನ್ನು, ನಮ್ಮ ಮುಂದಿನ ಪೀಳಿಗೆಯನ್ನು, ನಮ್ಮ ಸನಾತನ ಧರ್ಮವನ್ನು ಕಾಪಾಡೋಣ. ಎಲ್ಲರೂ ನಮ್ಮ ಜೊತೆ ಸಹಕರಿಸಿದ್ದಕ್ಕೆ ನಮ್ಮ ಅನಂತಾನಂದ ವಂದನೆಗಳು.